ನಮಸ್ತೆ, AYUR MANTRA SHAKTHIಯಿಂದ ಗುರುಜಿ ರವೀಶಾಚಾರ್ಯ. ಇವತ್ತಿನ ದಿನ ವಿಶೇಷವಾದಂಥ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಮಂತ್ರ ಏನಂದರೆ, ಗಂಡ ಹೆಂಡತಿ ನಡುವೆ ಇರುವ ಭಿನ್ನಾಭಿಪ್ರಾಯ ನಿವಾರಣೆ ಮಾಡುವಂತಹ ಒಂದು ಮಂತ್ರನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರ ಜಪದಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಮಂತ್ರ ವಾಸುದೇವನ ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿರುತ್ತದೆ. ಈ ಮಂತ್ರ ಜಪ ಮಾಡೋದರಿಂದ ಗಂಡ ಹೆಂಡತಿಯರ ನಡುವೆ ಇರುವ ಭಿನ್ನಾಭಿಪ್ರಾಯ, ಮನಸ್ತಾಪಗಳು, ಹೊಡೆದಾಟ, ಕಚ್ಚಾಟ, ಗಲಾಟೆ, ಇನ್ನು ಇನ್ನಿತರ ಅನುಮಾನ ದೋಷಗಳಿದ್ದರೂ ಕೂಡ ನಿವಾರಣೆಯಾಗುತ್ತೆ. ಈ ಮಂತ್ರ ಜಪ ಮಾಡೋದ್ರಿಂದ ಇಬ್ಬರಲ್ಲೂ ಪ್ರೀತಿ, ಬಾಂಧವ್ಯ, ಅನುರಾಗ, ಅನುಕಂಪ ಉಂಟಾಗುತ್ತೆ. ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ನೀಡುವ ಮಂತ್ರವಾಗಿದೆ. ಮಂತ್ರ ಯಾವುದೆಂದರೆ, ಓಂ ಹ್ರೀಂ ಕ್ಲೀಂ ನಮೋ ಭಗವತೆ ವಾಸುದೇವಾಯ ಮಮ ಆಕರ್ಷಣ ಕುರು ಕುರು ಸ್ವಾಹ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪ್ರತಿನಿತ್ಯ ಜಪ ಮಾಡಬೇಕು. ಮಮ ಎನ್ನುವ ಜಾಗದಲ್ಲಿ ಪತಿ ಪತ್ನಿಯ ಹೆಸರು, ಪತ್ನಿ ಪತಿಯ ಹೆಸರನ್ನು ಸೇರಿಸಿಕೊಂಡು ಜಪ ಮಾಡತಕ್ಕದ್ದು. ಈ ರೀತಿ ನಿತ್ಯ ಮಾಡುವುದರಿಂದ ಇಬ್ಬರಲ್ಲಿರುವ ವೈಮನಸ್ತಾಪಗಳು ನಿವಾರಣೆಯಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಶಕ್ತಿ ಪ್ರಾಪ್ತಿಯಾಗುವುದು ಮತ್ತು ಇಬ್ಬರಲ್ಲೂ ಸ್ನೇಹ ಬಾಂಧವ್ಯ ಹೆಚ್ಚುವುದು. ಈ ಮಂತ್ರ ಜಪದಿಂದ ಎಷ್ಟೋ ಸಂಸಾರಗಳು ಸುಖ, ಶಾಂತಿ, ನೆಮ್ಮದಿಯಿಂದ ಸಂಸಾರ ಸಾಗಿಸುತ್ತಿದ್ದಾರೆ. ಈ ಮಂತ್ರ ಜಪದಿಂದ ಎಷ್ಟೋ ವರ್ಷಗಳ ಕಾಲ ದೂರ ಆಗಿರುವಂಥ ಗಂಡ ಹೆಂಡತಿಯರು ಮತ್ತೆ ಒಂದಾಗಿದ್ದಾರೆ ಮತ್ತು ಡಿವೋರ್ಸ್ ಆಗಿ ದೂರ ಆಗಿರೋರು ಸಹ ಮತ್ತೆ ಒಂದಾಗಿ ಸುಖ ಸಂಸಾರ ನಡೆಸುತ್ತಾರೆ. ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸಿ ಸರ್ವಕಾಲದಲ್ಲೂ ನಿಮ್ಮನ್ನು ಕಾಪಾಡುವುದು. ಶುಭವಾಗಲಿ. ನಮಸ್ತೆ.